ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತಿನ ದಿನ ವಿಶೇಷವಾಗಿ ನವರಾತ್ರಿಯ ಹತ್ತನೇ ದಿನ ಆಚರಣೆ ಮಾಡ್ತಾ ಇರುವಂತಹ ವಿಜಯದಶಮಿ ದಿನ ಪ್ರತಿಯೊಬ್ಬರು ಕೂಡ ನಮ್ಮ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಚೆನ್ನಾಗಿ ಆಗಬೇಕು, ಸಿರಿ ಸಂಪತ್ತು ಶಾಶ್ವತವಾಗಿ ಇರಬೇಕು ಅಂತ ಬಯಸುವಂಥ ಪ್ರತಿಯೊಬ್ಬರು ಕೂಡ ಶಮಿ ವೃಕ್ಷನ ಪೂಜೆ ಮಾಡೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಚಿನ್ನಕ್ಕೆ ಎಷ್ಟು ಬೆಲೆ ಇದೆಯೋ ಅದೇ ರೀತಿ ಶಮಿ ವೃಕ್ಷದ ಎಲೆಗಳಿಗೆ ಚಿನ್ನದಷ್ಟೇ ಪ್ರಾಮುಖ್ಯತೆ ಅಂದಿನ ದಿನ ಇರುತ್ತೆ. ಅಂಥ ಎಲೆಗಳನ್ನು ನಾವು ಪೂಜೆ ಮಾಡೋದ್ರಿಂದ, ಅಂದರೆ ಆ ಮರಕ್ಕೆ ನಾವು ವಿಶೇಷವಾಗಿ ಪೂಜೆ ಸಲ್ಲಿಸಿ ತದನಂತರ ಆ ಎಲೆಗಳನ್ನು ಮನೆಗೆ ತಂದು ಅದನ್ನು ನೀವು ದಾನ ಮಾಡೋ ಅಂಥದ್ದನ್ನು ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಅನ್ನೋದು ಹೆಚ್ಚಾಗುತ್ತೆ. ಅದರ ಜೊತೆಗೆ ನೀವು ನಿಮ್ಮ ಮನೆಯಲ್ಲಿರುವಂತಹ ಸಿರಿ ಸಂಪತ್ತು ಹೆಚ್ಚಾಗಬೇಕು ಅಂತ ಬಯಸೋವಂಥವ್ರು ನಿಮ್ಮ ಮನೆಯಲ್ಲಿರುವಂತಹ ಹಣದ ಪೆಟ್ಟಿಗೆ ಅಥವಾ ನೀವು ಇಡುವಂಥ ಒಡವೆಯ ಪೆಟ್ಟಿಗೆ ಜೊತೆ ಈ ಎಲೆಗಳನ್ನು ನೀವು ಇಡೋದ್ರಿಂದ ಖಂಡಿತವಾಗ್ಲೂ ಅಧಿಕವಾಗುತ್ತೆ. ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಮನೆಯಲ್ಲಿ ಹಣ ಅನ್ನೋದು ಬರ್ತಾ ಹೋಗುತ್ತೆ. ಮತ್ತು ಅದೇ ರೀತಿ ಒಡವೆಗಳು ಶೇಖರಣೆ ಆಗೋವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಅದಕ್ಕೋಸ್ಕರ ನೀವು ಖಂಡಿತವಾಗ್ಲೂ ನವ ಅಂದರೆ ವಿಜಯದಶಮಿ ದಿನ ಬನ್ನಿ ಮರಗಳಿಗೆ ನೀವು ವಿಶೇಷವಾಗಿ ಪೂಜೆನ ಸಲ್ಲಿಸ್ಬೋದು. ಅದಕ್ಕೆ ಅಂತ ವಿಶೇಷವಾದ ವ್ರತಗಳನ್ನು ಆಚರಣೆ ಮಾಡ್ತಾ ಇರ್ತಾರೆ. ಅಂಥ ವ್ರತಗಳನ್ನು ಮಾಡೋಕ್ಕಾಗ್ಲಿಲ್ದಿದ್ದವರು ಕೂಡ ಒಂದು ದಿನ ವಿಜಯದಶಮಿಯ ಕೊನೆಯ ದಿನ ನೀವು ವಿಶೇಷವಾಗಿ ಪೂಜೆನ ಸಲ್ಲಿಸ್ಬೋದು. ಅದರಲ್ಲೂ ಎಲ್ಲಿ ಮರಗಳಿದೆಯೋ, ಅಂದರೆ ಬನ್ನಿ ಮರಗಳು ಎಲ್ಲಿದೆಯೋ ಅಲ್ಲಿ ಹೋಗಿ ನೀವು ಬೆಳಗಿನ ಜಾವ ಪೂಜೆಗಳನ್ನು ಮಾಡೋ ಅಂಥದ್ದು. ಅದರಲ್ಲೂ ಆ ಮರಕ್ಕೆ ವಿಶೇಷವಾಗಿ ನೀರನ್ನು ಹಾಕಿ ತದನಂತರ ಅರಿಶಿಣ ಕುಂಕುಮಗಳನ್ನಿಟ್ಟು ಗೆಜ್ಜೆ ವಸ್ತ್ರಗಳನ್ನು ಹಾಕಿ ಹೂಗಳನ್ನು ಇಟ್ಟು ಅದರ ಜೊತೆಗೆ ನೈವೇದ್ಯಕ್ಕೆ ನೀವು ಒಂದು ವೀಳ್ಯದೆಲೆ ಮೇಲೆ ಸಕ್ಕರೆನ ಇಟ್ಟು ಮತ್ತು ಕಡಲೆಯ ಪುಡಿನ ನೀವು ಅದ್ರ ಜೊತೆ ಬೆರೆಸಿ ಅದನ್ನು ಇಟ್ಟು ತದನಂತರ ನೀವು ಹಣ್ಣುಗಳೇನಾದರೂ ಇದ್ದರೆ ಆ ಹಣ್ಣುಗಳನ್ನು ಆ ಮರಕ್ಕೆ ಸಮರ್ಪಣೆ ಮಾಡೋವಂಥದ್ದು, ಮಡಿಲಕ್ಕಿ ಕೊಡೋವಂಥವ್ರು ಕೂಡ ಮಾಡ್ತಾರೆ. ಸೊ ಯಥಾ ಪ್ರಕಾರ ನೀವು ಮಡ್ಲಕ್ಕಿಗೆ ಏನೇನು ಕೊಡ್ತೀರೋ ಅದನ್ನು ನೀವು ಆ ಬನ್ನಿ ಮರದ ಎಲೆಗಳ ಮುಂದೆ ನೀವು ಮಡ್ಲಕ್ಕಿನ ಕೊಡೋವಂಥದ್ದನ್ನು ನೀವು ಮಾಡ್ಬೋದು. ಅದರ ಜೊತೆಗೆ ವಿಶೇ ವಿಶೇಷವಾಗಿ ಒಂಬತ್ತು ಪ್ರದಕ್ಷಿಣೆಗಳನ್ನು ಹಾಕೊಳ್ಳೋವಂಥದ್ದು. ಅದರ ಜೊತೆಗೆ ನೀವು ನಿಮ್ಮ ಹೆಸರು, ನಕ್ಷತ್ರ, ಗೋತ್ರ ಅದನ್ನೆಲ್ಲ ಹೇಳಿ ನೀವು ಸಂಕಲ್ಪ ಮಾಡಿ ಮಡ್ಲಕ್ಕಿ ಕಟ್ಟಿ ನೀವು ಪೂಜೆ ಮಾಡೋ ಅಂಥದ್ದನ್ನು ನೀವು ಮಾಡ್ಬೋದು. ಅಕಸ್ಮಾತು ನೀವು ಮಡ್ಲಕ್ಕಿ ಕೊಡೋಕ್ಕಾಗಲಿಲ್ಲ ಅಂದವರು ಎರಡು ತುಪ್ಪದ ದೀಪಗಳನ್ನು ಮರದ ಮುಂದೆ ಹಚ್ಚಿ ಎರಡು ತುಪ್ಪದ ದೀಪಗಳಿಂದ ನೀವು ಆರತಿನ ಮಾಡಿ ಬೆಳಗೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗೋದಕ್ಕೆ ಆ ಬನ್ನಿ ಎಲೆಗಳು ನಿಮಗೆ ಪೂರಕವಾಗಿ ಸಹಾಯ ಮಾಡುತ್ತೆ. ಯಾವುದೋ ಒಂದು ಗ್ರಹ ಬಾಧೆಗಳಿಂದ ನಿಮ್ಮ ಮನೆಯಲ್ಲಿ ನಿಂತೋಗಿರೋಂಥ ಕೆಲಸಗಳು ಅಭಿವೃದ್ಧಿ ಆಗೋದಕ್ಕೆ ಅಥವಾ ಶುಭ ಕಾರ್ಯಗಳು ಆಗೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅಕಸ್ಮಾತು ನಿಮ್ಮ ಜೀವನದಲ್ಲಿ ಶನಿಯಿಂದ ಬರ್ತಾ ಇರೋಂಥ ಸಮಸ್ಯೆಗಳಿರ್ಬೋದು ಅಥವಾ ರಾಹು ಕೇತುಗಳಿಂದ ಬರ್ತಿರೋಂಥ ಸಮಸ್ಯೆಗಳು ಹೋಗ್ಬೇಕು ಅಂತ ಬಯಸೋ ಅಂಥವ್ರು ಬನ್ನಿ ಮರದ ಪೂಜೆಗಳನ್ನು ಮಾಡಬೇಕು. ಯಾಕಂದರೆ ಶ್ರೀರಾಮ ದೇವರು ಕೂಡ ವಿಶೇಷವಾಗಿ ಯುದ್ಧ ಮಾಡೋದಕ್ಕಿಂತ ರಾವಣನ ಮುಂದೆ ಯುದ್ಧ ಮಾಡೋದಕ್ಕಿಂತ ಮುಂಚಿತವಾಗಿ ಅವರು ಬನ್ನಿ ಎಲೆಗಳಿಗೆ ಪೂಜೆ ಮಾಡಿ ಹೋಗಿದ್ರಿಂದ ಆ ಯುದ್ಧದಲ್ಲಿ ಅವರಿಗೆ ಜಯ ಲಭಿಸುತ್ತೆ. ಅದಕ್ಕೋಸ್ಕರ ನಾವು ಶಮಿ ಎಲೆಗಳನ್ನು ನಾವು ಅವತ್ತಿನ ದಿನ ಮನಸ್ಪೂರ್ವಕವಾಗಿ ನಮ್ಮ ಬೇಡಿಕೆಗಳನ್ನು ಇಟ್ಟು ಪ್ರಾರ್ಥನೆ ಮಾಡಿ ಪೂಜೆನ ಸಲ್ಲಿಸಿದ್ದೆ ಆದರೆ ಬಹಳ ದಿನದಿಂದ ನಿಂತೋಗಿರೋಂಥ ಎಲ್ಲ ಕೆಲಸಗಳು ಅಭಿವೃದ್ಧಿ ಆಗೋದಕ್ಕೆ ಈ ಎಲೆಗಳು ಸಹಾಯ ಮಾಡುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಆ ಎಲೆಗಳನ್ನು ತಂದು ಹಂಚೋ ಅಂಥದ್ದು, ನಿಮ್ಮ ಪ್ರೀತಿ ಪಾತ್ರರು ಯಾರಿದ್ದಾರೋ ಅವರಿಗೆ ಆ ಎಲೆಗಳನ್ನು ಹಂಚೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡಿ. ಆವಾಗ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗೋವಂಥದ್ದು ಖಂಡಿತವಾಗ್ಲೂ ಆಗುತ್ತೆ ಅನ್ನೋ ಇದೊಂದು ಸಣ್ಣ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಪ್ರತಿಯೊಬ್ಬರು ಕೂಡ ಅವತ್ತಿನ ದಿನ ಅಂದರೆ ವಿಜಯದಶಮಿ ದಿನ ನೀವು ಮಾಡ್ಕೊಬೋದು ಅನ್ನೋ ಉದ್ದೇಶದಿಂದ ತಿಳಿಸಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.